ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹೊಸ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀವಿ. ಏನಪ್ಪ ಅಂದರೆ, Pulsar 150 bike non stop 200 kilometre ಓಡಿಸಿದ್ದೀವಿ. ಇವಾಗ ಇಂಜಿನ್ ಮಾತ್ರ ಸಿಕ್ಕಾಪಟ್ಟೆ ಕಾವಿದೆ. ಅಲ್ಲಿಗೆ ಮೊಟ್ಟೆನ ಹೊಡೆದ್ರೆ ಏನಾಯ್ತದೆ ಅಂತ ನೋಡೋಣ ಬನ್ನಿ. ಬನ್ನಿ. ನೋಡಿ, ಇಂಜಿನ್ ಮಾತ್ರ ಸಿಕ್ಕಾಪಟ್ಟೆ ಕಾವಿದೆ. ನೋಡೋಣ. ನೋಡಿ, ಇಲ್ಲಿ ತೋರಿಸಿ, ಇಲ್ಲಿ ಇಲ್ಲಿ ಆಮ್ಲೆಟ್ ಆಗ್ತಾಯಿದೆ ಇಲ್ಲೇ. ಹಂಗೆ ಸ್ಟಾಪ್ ಮಾಡು. ನೋಡಿ, ಯಾವ ಥರ ಆಮ್ಲೆಟ್ ಆಗ್ತಾಯಿದೆ. ಇವಾಗ ನೀರು ಹಾಕೋಣ, ಯಾವ ಥರ ಬರುತ್ತೆ ಅಂತ. ನೋಡಿ. ಬಾ, ಈ ಕಡೆ ನೋಡು. ಹತ್ರದಿಂದ ಮನೆ ಕೊಟ್ಟಿದ್ದಲ್ವ ಭಗವೈತರ ಮಾಳ ಹತ್ರ ಸ್ಟಾಪ್ ಮಾಡು, ಸಾಕು.